ಬಾಗಲಕೋಟೆ ಜಿಲ್ಲೆಯಲ್ಲಿ ಕೃಷ್ಣಾ ನದಿ, ಘಟಪ್ರಭಾ ಮತ್ತು ಮಲಪ್ರಭಾ ನದಿಗಳ ತ್ರಿವೇಣಿ ಸಂಗಮವೇ ಕೂಡಲ ಸಂಗಮ. ಈ ಸಂಗಮದ ತಟದಲ್ಲಿ ಕೂಡಲ ಸಂಗಮನಾಥನ ದೇವಾಲಯವಿದೆ. ತ್ರಿವೇಣಿ ಸಂಗಮದ ಹತ್ತಿರದಲ್ಲಿ ಹನ್ನೆರಡನೇ ಶತಮಾನದ ಕ್ರಾಂತಿ ಪುರುಷ, ಮಹಾನ್ ಮಾನವತಾವಾದಿ, ಕಾಯಕವೇ ಕೈಲಾಸವೆಂದು ಲೋಕ ಕಲ್ಯಾಣಕ್ಕಾಗಿ ಟೊಂಕ ಕಟ್ಟಿ ನಿಂತ ಕಲ್ಯಾಣ ಪುರುಷ ಜಗಜ್ಯೋತಿ ಬಸವಣ್ಣನವರು ಸಂಗಮನಾಥನಲ್ಲಿ ಐಕ್ಯವಾದ ಐಕ್ಯ ಮಂಟಪವಿದೆ. ನಾರಾಯಣಪುರ ಅಣೆಕಟ್ಟು ತುಂಬಿ ತುಳುಕುವಾಗ ಅದರ ಹಿನ್ನೀರಿನಲ್ಲಿ ಐಕ್ಯ ಮಂಟಪ ಮುಳುಗಿ ಹೋಗದಂತೆ ತಡೆಯಲು ಮಂಟಪದ ರಕ್ಷಣೆಗೆ ವೃತ್ತಾಕಾರದ ಗೋಡೆಯನ್ನು ಕಟ್ಟಿ ರಕ್ಷಿಸಲಾಗಿದೆ. ಮುಳುಗಡೆಯಾಗಿದ್ದ, ಶಿಥಿಲವಾಗಿದ್ದ ಸಂಗಮನಾಥನ ದೇವಾಲಯವನ್ನು ಅದೇ ರೀತಿಯಲ್ಲಿ ಹಾಗೂ ಮತ್ತಷ್ಟು ವೈಭವಯುತವಾಗಿ ಮರುನಿರ್ಮಾಣದ ಕಾರ್ಯವನ್ನು ಕೈಗೆತ್ತಿಕೊಂಡು ಭರದಿಂದ ನಡೆಸುತ್ತಿದೆ ಪ್ರಾಧಿಕಾರ. ಈ ಎಲ್ಲ ಕಾರ್ಯಗಳು ಕರ್ನಾಟಕ ಸರ್ಕಾರ ರಚಿಸಿದ ಕೂಡಲ ಸಂಗಮ ಅಭಿವೃದ್ಧಿ ಪ್ರಾಧಿಕಾರದಿಂದ ನಡೆದಂತಹವು. ಕೂಡಲ ಸಂಗಮ ಅಭಿವೃದ್ಧಿ ಪ್ರಾಧಿಕಾರವು ಬರುವ ಭಕ್ತಾದಿಗಳ ಅನುಕೂಲಕ್ಕಾಗಿ ನೂರೈವತ್ತು ಕೊಠಡಿಗಳ ಪ್ರವಾಸಿ ಸಂಕೀರ್ಣವನ್ನು ನಿರ್ಮಿಸಿದೆ. ಸಾವಿರ ಜನರು ಒಂದೇ ಬಾರಿ ಊಟ ಮಾಡುವಷ್ಟು ದೊಡ್ಡದಾದ ಭೋಜನಾಲಯ, ಸನಿಹದಲ್ಲೇ ವಾಚನಾಲಯವನ್ನು ನಿರ್ಮಿಸಿದೆ. ಉಪಹಾರ ಗೃಹವನ್ನು ನಿರ್ಮಾಣ ಮಾಡಿದೆ. ವೃತ್ತಾಕಾರದಲ್ಲಿ ನಿರ್ಮಿಸಲಾಗುತ್ತಿರುವ ಪ್ರವಚನ ಮಂದಿರದ ಮೇಲ್ಛಾವಣಿಯನ್ನು ಈಗ ಹಾಕಬೇಕಿದೆ. ದೊಡ್ಡ ಬಸ್ ನಿಲ್ದಾಣ, ಉತ್ತಮವಾದ ಎರಡು ಹಾದಿಯ ರಸ್ತೆಗಳ ಕಾಮಗಾರಿಯೂ ನಡೆಯುತ್ತಿದೆ. ಕಲ್ಯಾಣ ರಾಜ್ಯದ ಮಹಾಮನೆಯ ಪ್ರತಿರೂಪವನ್ನು ಇಲ್ಲಿ ಸೃಷ್ಟಿಸಿದ್ದಾರೆ. ಇದೇ ಅಲ್ಲದೆ ಘನ ಸರ್ಕಾರವು ಶಾಲೆ ಕಾಲೇಜುಗಳನ್ನು ತೆರೆದು ಬಡ ಮಕ್ಕಳಿಗೆ ಉಚಿತ ವಸತಿ ಶಾಲೆಯನ್ನು ನಿರ್ಮಿಸಿದೆ. ಶರಣಾಲಯದಲ್ಲಿ ಹನ್ನೆರಡನೇ ಶತಮಾನದ ಶರಣ ಶರಣೆಯರ ಪ್ರತಿಮೆಗಳನ್ನು ರಚಿಸಿ ಜನರಿಗೆ ಪರಿಚಯಿಸುತ್ತಿದ್ದಾರೆ. ಈ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸುವಲ್ಲಿ ಕರ್ನಾಟಕ ಸರ್ಕಾರ ತೆಗೆದುಕೊಂಡಿರುವ ಕಾರ್ಯ, ಕಾಳಜಿ ಅಭಿನಂದನೀಯವಾದದ್ದು.